ಎಲ್ಲರಿಗೂ ನಮಸ್ತೆ. ನೋಡಿ, ನೀವು ಸುಮಾರು ಜನ ನನಗೆ ಫೋನ್ ಮಾಡಿ ಕೇಳ್ತಾ ಇರ್ತೀರಾ, ಆನ್ಲೈನ್ ಕ್ಲಾಸ್ ಬೆಸ್ಟಾ, ಆಫ್ಲೈನ್ ಕ್ಲಾಸ್ ಬೆಸ್ಟಾ ಅಥವಾ ಲೈವ್ ಸೆಷನ್ ಬೆಸ್ಟಾ ಅಂದ್ಬಿಟ್ಟು ಸುಮಾರು ಜನ ಕೇಳ್ತಾ ಇರ್ತೀರಾ. ನಿಮಗೆಲ್ಲ ಈ ಕ್ಲಾಸಲ್ಲಿ ವಿಡಿಯೋ ಮುಖಾಂತರ ಒಂದು ರಿಯಲ್ ಲೈಫ್ ಎಕ್ಸಾಂಪಲ್ ತೊಗೊಂಡು ಯಾವ್ದು ಬೆಸ್ಟ್ ಅಂತ ತೋರಿಸ್ತೀನಿ. ಇವ್ರ ಹೆಸರು ಚಿರಾಗ್ ಅಂದ್ಬಿಟ್ಟು, ಆಯಿತಾ. ಲಾಸ್ಟ್ ಇಯರು navodaya ಅಪ್ಲಿಕೇಶನ್ ಹಾಕಿ ಲಾಸ್ಟ್ ಡೇಟ್ ಇತ್ತು, ಅದು ಮುಗ್ದಾದ್ಮೇಲೆ ಬಂದರು ಇವರು. ಸೊ navodaya exam ಬರೆಯೋಕ್ಕಾಗಲಿಲ್ಲ, ಅಪ್ಲಿಕೇಶನ್ ಹಾಕಿಲ್ಲ ಇವರು, navodaya exam ಬರೆಯೋಕ್ಕಾಗಲಿಲ್ಲ. ಅದಕ್ಕೆ ನಾನೇನು ಸಜೆಸ್ಟ್ ಮಾಡಿದೆ ಅಂದರೆ Sainik school ಎಕ್ಸಾಮ್ ಬರೀರಿ ಅಂದ್ಬಿಟ್ಟು ಸಜೆಸ್ಟ್ ಮಾಡಿದೆ. Sainik ಸ್ಕೂಲ್ಗೆ ರೆಡಿ ಆದರು, Sainik school ಕ್ವಾಲಿಫೈ ಆಗಿದ್ದಾರೆ, ಆಯಿತಾ. Sainik school ಕ್ವಾಲಿಫೈ ಆಗಿದ್ದಾರೆ. ಮತ್ತು ಇವರು ವಾರಕ್ಕೆ ಮೂರೇ ದಿನ ಬರೋದು, ವಾರಕ್ಕೆ ಮೂರು ದಿನ ಬರ್ತಾರೆ. ಅದು ಅವ್ರ ಇಷ್ಟ ಬಂದಂಗೆ ಬರ್ತಾರೆ, ಇಂಥ ದಿನ ಬರ್ತಾರೆ ಅಂದ್ಬಿಟ್ಟು ಯಾವುದು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. ಅದು ಅವ್ರ ಇಷ್ಟ ಬಂದಾಗ ಯಾವಾಗ ಫ್ರೀ ಇರ್ತಾರೆ ಆವಾಗ ಮಾತ್ರ ಬರೋದು. ಮತ್ತು ಒಂದಿನ ಬೆಳಗ್ಗೆ ಬ್ಯಾಚಿಗೆ ಬರ್ತಾರೆ, ಒಂದಿನ ಸಾಯಂಕಾಲ ಬ್ಯಾಚಿಗೆ ಬರ್ತಾರೆ. ಈ ರೀತಿ ಆದರೆ ಯಾವ ರೀತಿ ಸಿಲೆಬಸ್ ಕಂಪ್ಲೀಟ್ ಮಾಡೋದು? ಸೊ ಅದಕ್ಕೆ ಇವ್ರಿಗೆ ಏನು ಸಜೆಸ್ಟ್ ಮಾಡಿದೆ ಅಂದ್ಬಿಟ್ರೆ, ಅಂದರೆ ಯೂಟ್ಯೂಬಲ್ಲಿ ಆಲ್ರೆಡಿ ಪಾಠ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಜಸ್ಟ್ ಅದನ್ನು ವೀಡಿಯೋನ ಒಂದು ಕಡೆಯಿಂದ ನೋಡ್ಕೊಬನ್ನಿ, ಏನಾದ್ರು ಡೌಟ್ ಇದ್ದರೆ ನನಗೆ ಕೇಳಿ ಅಂತ ಹೇಳಿದೆ. ಎಲ್ಲ ಚಾಪ್ಟರ್ ಕಂಪ್ಲೀಟ್ ಮಾಡಿದ್ರು, ಎಕ್ಸಾಮ್ ಬರೆದು Sainik school ಪಾಸ್ ಆಗಿದೆ. ಇವ್ರಿಗೆ ಡೈರೆಕ್ಟಾಗಿ ಕೇಳ್ತಾ ಇದ್ದೀನಿ, ಅದ್ರಲ್ಲಿ ಏನಾರು ಯೂಟ್ಯೂಬಲ್ಲಿ ಪಾಠ ಇಪ್ಪತ್ತೈದು ಚಾಪ್ಟ್ರು ಇದೆಲ್ಲ ನೋಡಿದ್ರೆ, ಇಪ್ಪತ್ತೈದು ಚಾಪ್ಟ್ರು Sainik school maths ಮತ್ತು ಒಂದು ಹದಿನೈದು ಚಾಪ್ಟ್ರು intelligence ನೋಡಿದ್ರೆ ಏನಾದ್ರು ಡೌಟ್ ಬರ್ತಾಯ್ತಾ?
ಏನೂ ಇಲ್ಲ.
ಏನಾದ್ರು ಕೇಳಬೇಕು ಅಂತ ಅನಿಸ್ತಾಯ್ತಾ? ಬಂದು ಬರ್ತಾ ಇದ್ರಲ್ಲ, ವಾರಕ್ಕೆ ಮೂರು ದಿನ ಬರ್ತಾ ಇದ್ರಲ್ಲ, ಆಗ್ಲೂ ಅಷ್ಟೇ ಟ್ಯಾಪ್ ತೊಗೊಂಡು ಬರ್ತಾ ಇದ್ರು. ಟ್ಯಾಪ್ ತೊಗೊಂಡು ಬಂದು ಕೂತ್ಕೊಂಡು ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಏನಕ್ಕೆ ಅಂದರೆ ಹೇಳಿದ್ರಲ್ಲ, ವಾರಕ್ಕೆ ಮೂರು ದಿನ ಬರ್ತಾರೆ, ಒಂದಿನ ಬೆಳಗ್ಗೆ ಬ್ಯಾಚಿಗೆ ಬರ್ತಾರೆ, ಬರೋ ಮೂರು ದಿನದಲ್ಲೂ ಇನ್ನೊಂದು ದಿನ ಸಾಯಂಕಾಲ ಬ್ಯಾಚಿಗೆ ಬರ್ತಾರೆ. ಆ ಥರ ಬಂದಾಗ ನಾನು ಬೆಳಗ್ಗೆ ಬ್ಯಾಚಲ್ಲಿ ಯಾವುದೋ ಚಾಪ್ಟರ್ ಮಾಡ್ತಾ ಇರ್ತೀನಿ, ಸಾಯಂಕಾಲ ಬ್ಯಾಚಲ್ಲಿ ಇನ್ಯಾವುದೋ ಚಾಪ್ಟರ್ ಮಾಡ್ತಾ ಇರ್ತೀನಿ. ಇವ್ರು ಯಾವ ರೀತಿ ಪಾಠ ಮಾಡೋಕ್ಕಾಗುತ್ತೆ ಇವರೊಬ್ರು ಇವರೊಬ್ರಿಗೆ? ಸೊ ಅದಕ್ಕೆ ಇವ್ರು ಏನು ಮಾಡ್ತಾರೆ, ಇಲ್ಲಿಗೆ ಬಂದರು ಅಷ್ಟೇ ಟ್ಯಾಬ್ ಇಟ್ಕೊಂಡು ಬರ್ತಾಯಿದ್ರು, ಆಯಿತಾ. ಟ್ಯಾಬ್ ಇಟ್ಕೊಂಡು ಬ್ರೈಟ್ನೆಸ್ ಕಡಿಮೆ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಸೊ ಏನೂ ತೊಂದರೆ ಆಗಲಿಲ್ಲ. ಮತ್ತು ಇವ್ರು ಯಾವ ರೀತಿ ಇಂಪ್ರೂವ್ ಆಗಿದ್ದಾರೆ, ಸುಮಾರು ಜನ ಪೇರೆಂಟ್ ಕೇಳ್ತಿರಲ್ಲ, ಏನು ಲೈವ್ ಸೆಷನ್ ಬೇಕು ಲೈವ್ ಸೆಷನ್ ಬೇಕು ಅಂದ್ಬಿಟ್ಟು. ನೋಡಿ, ಇವರು ರೆಕಾರ್ಡೆಡ್ ವಿಡಿಯೋ ನೋಡ್ಬಿಟ್ಟು ಯಾವ ರೀತಿ ಇಂಪ್ರೂವ್ ಆಗಿದೆ ಅಂತ ಹೇಳ್ತೀನಿ. ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಆಫ್ಲೈನ್ ಕ್ಲಾಸ್ ಅಂದರೆ ಏನಾಗುತ್ತೆ ಅಂದರೆ ಪ್ರತಿದಿನ ಕರ್ಕೊ ಬರಬೇಕು, ಕರ್ಕೊ ಹೋಗ್ಬೇಕು, ಮಕ್ಕಳು ಟೈಮ್ ವೇಸ್ಟ್ ಆಗುತ್ತೆ. ಅದೇ ಟೈಮ್ ಮನೇಲೇ ಕೂತ್ಕೊಂಡು ಹೋದ್ರು navodaya ಪಾಸ್ ಆಗೋಕ್ಕೆ ಪಾಸ್ ಆಗ್ತಾರೆ ಅಂದ್ಬಿಟ್ಟು ಲಾಸ್ಟ್ ಇಯರ್ ಎಂಟು ಮಕ್ಕಳು ಪ್ರೂವ್ ಮಾಡಿ ತೋರಿಸಿದ್ದಾರೆ. ಮತ್ತು ಲೈವ್ ಸೆಷನ್ ಬಂದರೆ ಏನಾಗುತ್ತೆ ಅಂದರೆ ನಾನು ಕರೆಕ್ಟಾಗಿ ಅದೇ ಟೈಮ್ಗೆ ಇರಬೇಕು. ಆರು ಗಂಟೆ ಅಂದರೆ ನಾನು ಕರೆಕ್ಟಾಗಿ ಆರು ಗಂಟೆ ಇರಬೇಕು, ಇವರು ಆರು ಗಂಟೆಗೆ ಇರಬೇಕು, ಎಲ್ಲ ಕೆಲಸನೂ ಬಿಟ್ಬಿಟ್ಟು. ಮತ್ತು ಬಂದ ತಕ್ಷಣ ಬೋರ್ಡ್ ಮೇಲೆ ಬರಿತೀನಿ, ಮಕ್ಕಳು ಬರ್ಕೋಬೇಕು, ನಾನು ಬೋರ್ಡ್ ಅಳಿಸ್ತೀನಿ, ಮಕ್ಕಳು ಬರ್ಕೊಂಡಾಯ್ತಾ ಅಂತ ಕೇಳಬೇಕು. ಮತ್ತು ನಾಲ್ಕೈದು ಮಕ್ಳು ಏನಾರ ಇದ್ದು ನಾಲ್ಕೈದು ಡೌಟ್ ಏನಾರ ಕೇಳಿದ್ರೆ ಪೂರ್ತಿ ಕ್ಲಾಸ್ ಇದಾಗುತ್ತೆ. ಏನೋ ಒಂದು ಒಂದು ಒನ್ ಆ್ಯಂಡ್ ಹಾಫ್ ಅವರಲ್ಲಿ ಬರೀ ಐದಾರು ಲೆಕ್ಕ ಮಾತ್ರ ಮಾಡೋಕ್ಕೆ ಸಾಧ್ಯ. ಜಸ್ಟ್ ಇಂಟ್ರಾಕ್ಷನ್, ಟೈಮ್ ಪಾಸ್ ಆಗುತ್ತೆ. ಅದು ಝೂಮ್ ಆ್ಯಪು ಬೇರೆ ಬೇರೆ ಆ್ಯಪ್ ಏನಾರು ಯೂಸ್ ಮಾಡ್ಕೊಂಡ್ರೆ ಜಸ್ಟ್ ಟೈಮ್ ಪಾಸ್ ಆಗುತ್ತೆ. ಸುಮ್ಮನೆ ಪೇರೆಂಟ್ಗೆ ಸಮಾಧಾನ ಆಗಲಿ ಅಂದ್ಬಿಟ್ಟು ಲೈವ್ ಸೆಷನ್ ತೊಗೊಂಡು ಫೀಸ್ ಇಟ್ಕೋಬೇಕಾಗುತ್ತೆ ಅಷ್ಟೇ. ಸೊ ಅದರಿಂದ ಏನು ಪ್ರಯೋಜನ ಆಗಲ್ಲ. ರೆಕಾರ್ಡೆಡ್ ವೀಡಿಯೋ ಬೆಸ್ಟ್ ಇದೆ. ಏನಂತೀರಾ ನೀವು?
ಹ್ಮ್ ಬೆಸ್ಟ್.
ರೆಕಾರ್ಡೆಡ್ ವೀಡಿಯೋ ಹೇಳಿದ್ನಲ್ಲ, ಇವರು ಇವತ್ತೇನೋ ಮಳೆ ಬಂತು ಅಥವಾ ಟ್ಯೂಷನ್ ಬರೋಕ್ಕಾಗಲಿಲ್ಲ, ಮನೇಲೇ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು. ಅಜ್ಜಿ ಮನೆಗೆ ಹೋದ್ರೆ ಅಲ್ಲೂ ಪ್ರಾಕ್ಟೀಸ್ ಮಾಡ್ಬೋದು, ಅತ್ತೆ ಮಾವನ ಮನೆಗೆ ಹೋದ್ರು ಅಲ್ಲೂ ಪ್ರಾಕ್ಟೀಸ್ ಮಾಡ್ಬೋದು, ಅಥವಾ ಟ್ರಾವೆಲ್ ಮಾಡ್ತಾಯಿದ್ರೆ ಅಲ್ಲೂ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು. ಆ ರೀತಿ ರೆಕಾರ್ಡೆಡ್ ವಿಡಿಯೋದು ಅಡ್ವಾಂಟೇಜು. ಇವತ್ತೇನೋ ರಜೆ ಇತ್ತು ಅನ್ನಪ್ಪ, ಐದು ಲೆಕ್ಕ ಮಾಡೋ ಜೊತೆಲಿ ಐವತ್ತು ಲೆಕ್ಕ ಮಾಡ್ಬೋದು. ವೀಕೆಂಡ್ ಏನೋ ಇದ್ದು, ರಜೆ ಇದ್ದು, ಈ ಥರ ಎಲ್ಲ ಅಡ್ವಾಂಟೇಜ್ ಇದೆ. ಸೊ ಅದಕ್ಕೆ ರೆಕಾರ್ಡೆಡ್ ವಿಡಿಯೋ ಬೆಸ್ಟ್ ಇದೆ. ರೆಕಾರ್ಡೆಡ್ ವಿಡಿಯೋ ನೋಡ್ಕೊಂಡು ಯಾವ ರೀತಿ ಟೀಚರ್ ಥರ ಇಂಪ್ರೂವ್ ಆಗಿದ್ದಾರೆ ಅಂದ್ಬಿಟ್ಟು ಇವತ್ತು ನಿಮಗೆ ಲೈವ್ ಸೆಷನ್ ತೋರಿಸ್ತೀನಿ. ಆಲ್ರೆಡಿ ಹೇಳಿದ್ನಲ್ಲ, ವಿಡಿಯೋ ಎಡಿಟ್ ಮಾಡೋಕೆ ಹೋಗಲ್ಲ, ಒಂದು ಸ್ವಲ್ಪ ಎಡಿಟ್ ಮಾಡಲ್ಲ. ಏನಾದ್ರು ಮಿಸ್ಟೇಕ್ ಮಾಡಿದ್ರೆ ಮಿಸ್ಟೇಕ್ ಲೈವಲ್ಲಿ ಬರುತ್ತೆ ನಿಮಗೆ. ಸೊ ಯಾವುದೋ ವಿಡಿಯೋ ಎಡಿಟ್ ಮಾಡಿ ಮ್ಯಾನಿಪುಲೇಷನ್ ಮಾಡೋಕೆ ಹೋಗಲ್ಲ. ಈಗ ತೋರಿಸ್ತೀವಿ. ಮತ್ತು ಇನ್ನೊಂದು ರಿಕ್ವೆಸ್ಟ್ ಅಂದರೆ ಎಲ್ಲ ಟೀಚರ್ ಹತ್ರ, ಮಕ್ಳು ಈ ರೀತಿ ಇರ್ತಾರಲ್ಲ, ಸುಮಾರು ಜನ ಮಕ್ಳು ಇರ್ತಾರೆ, ಹೇಳೋ ಕೆಲಸ ಎಲ್ಲ ಮಾಡ್ಕೊ ಬರ್ತಾರೆ. ನಾವು ಹತ್ತು ಪ್ರಾಬ್ಲಮ್ ಮಾಡಿದ್ರೆ ಅವ್ರು ಇನ್ನತ್ತು ಪ್ರಾಬ್ಲಮ್ ಮಾಡ್ಕೊಂಡು ಬರ್ತಾರೆ. ಆ ಮಕ್ಕಳನ್ನೆಲ್ಲ ಟ್ರೈನ್ ಅಪ್ ಮಾಡಿ ಟ್ರೈನ್ ಅಪ್ ಮಾಡಿ ಈ ರೀತಿ ಬೋರ್ಡ್ ಮೇಲೆ ಸಾಲ್ವ್ ಮಾಡಿಸಿ. ಪ್ರೆಸೆಂಟೇಷನ್ ಸ್ಕಿಲ್ ಇಂಪ್ರೂವ್ ಆಗುತ್ತೆ ಮಕ್ಕಳದು, ಆಯಿತಾ? ಮೇಯ್ನ್ ಪ್ರೆಸೆಂಟೇಷನ್ ಸ್ಕಿಲ್ ಇಂಪ್ರೂವ್ ಆಗುತ್ತೆ, ಮತ್ತು ಸ್ಟೇಜ್ ಫಿಯರ್ ಎಲ್ಲ ಹೊರಟೋಗುತ್ತೆ. ಈ ಹುಡುಗರು ನೋಡಿದ್ರೆ ನಿಮಗೆ ಪಾಠ ಮಾಡ್ಬೇಕಾದ್ರೆ ನೋಡಿದ್ರೆ ಯಾವುದು ಸ್ಟೇಜ್ ಫಿಯರ್ ಇಲ್ಲ. ಸೊ ಈ ಮಕ್ಕಳದೆಲ್ಲ ಪ್ರೆಸೆಂಟೇಷನ್ ಸ್ಕಿಲ್ ಇಂಪ್ರೂವ್ ಆಗುತ್ತೆ. ಮುಂದೊಂದು ದಿನ ಒಳ್ಳೊಳ್ಳೆ ಪ್ರೊಫೆಸರ್ ಆಗ್ತಾರೆ. ನಮ್ಮ ರಾಜ್ಯದಿಂದ ಕಬ್ಬು, ಭತ್ತ, ರಾಗಿ, ಜೋಳ ಅದ್ರ ಇದ್ರ ಜೊತೆಲಿ ನಾವು ರೇಷ್ಮೆ ಗೀಷ್ಮೆ ಜೊತೆಲಿ ಟೀಚರ್ಸ್ನ ಎಕ್ಸ್ಪೋರ್ಟ್ ಮಾಡ್ಬೋದು. ಮುಂದೊಂದು ದಿನ ಆ ಟೈಮ್ ಬರುತ್ತೆ, ಟೀಚರ್ಸ್ನ ಎಕ್ಸ್ಪೋರ್ಟ್ ಮಾಡ್ಬೋದು. ಮತ್ತು ಇಲ್ಲೆಲ್ಲ ಮಕ್ಕಳು ಕೂತಿದ್ದಾರೆ, ಮುಂದೆ ಕೂತಿದ್ದಾರೆ, ಆಯ್ತಾ? ಕೂತಿದ್ದೀರಾ? ಪಾಠ ಕೇಳ್ತೀರಾ? ಇರ್ಸ್ಬೇಡಿ ಅಷ್ಟೊಂದು, ಆಯ್ತಾ? ಓಕೆ, ಈಗ ಇವ್ರು ಪಾಠ ಮಾಡ್ತಾರೆ, ನೀವು ಇದು ಮಾಡಿ. ಫಸ್ಟ್ ಕ್ವಶನ್ನು ಯಾವುದು ನಂಬರ್ ಸೀರೀಸ್ ಅಂತ ಬರುತ್ತೆ, ನಂಬರ್ ಸೀರೀಸು ನಂಬರ್ ಪ್ಯಾಟರ್ನ್ ಅಂದ್ಬಿಟ್ಟು ಅದು ಫಸ್ಟ್ ಕ್ವಶನ್ನು ತಗೊಳ್ಳಿ, ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ.
First question number series.
ನಿಧಾನ ನಿಧಾನ. ಹಾಂ,
Eighteen minus seven eleven ಆಯ್ತಾ? ಇಲ್ಲಿ ಸೀಕ್ವೆನ್ಸ್ ಕೊಟ್ಟಿದ್ದಾರೆ. Forty minus eighteen plus twenty two ಆಯ್ತಾ?
ಕೇಳ್ಬೇಕು ಅವ್ರನ್ನೇ. ಮುಂದೆ ಕೂತ್ಕೊಂಡು ಏನು ಮಾಡ್ತಾರೆ, ಎಲ್ಲ ತೂಗಿಸ್ಬಿಡ್ತಾರೆ. ಕೇಳಬೇಕು, ಏಯ್ಟೀನ್ ಮೈನಸ್ ಸೆವೆನ್ ಎಷ್ಟು ಅಂದ್ಬಿಟ್ಟು, ಫೋರ್ಟಿ ಮೈನಸ್ ಏಯ್ಟೀನ್ ಎಷ್ಟು ಅಂದ್ಬಿಟ್ಟು ಕೇಳಬೇಕು. ಮಕ್ಕಳನ್ನ ಈ ರೀತಿ ಜಸ್ಟ್ ಕರೆಕ್ಷನ್ ಮಾಡ್ಬೇಕು. ಕರೆಕ್ಷನ್ ಮಾಡಿದ್ರೆ ಹೇಳಿದ್ನಲ್ಲ, ನಾವೆಲ್ಲ ಪ್ರೆಸೆಂಟೇಷನ್ ಕೊಟ್ಟಿದ್ದು ಎಲ್ ಕೆ ಜಿಯಿಂದ ಇಂಜಿನಿಯರ್ ಡಿಗ್ರಿ ಮುಗಿಯೋ ತನಕ ಒಂದಿನ ಪ್ರೆಸೆಂಟೇಷನ್ ಈ ಥರ ಬೋರ್ಡ್ ಮೇಲೆ ಕೂತ್ಕೊಂಡು ಪಾಠ ಮಾಡಲಿಲ್ಲ. ಇಂಜಿನಿಯರ್ ಫೈನಲ್ ಇಯರಲ್ಲಿ ಒಂದು ಇಪ್ಪತ್ತು ನಿಮಿಷ ಪ್ರೆಸೆಂಟೇಷನ್, ಇಪ್ಪತ್ತಲ್ಲ ಒಂದು ಹತ್ತರಿಂದ ಹದಿನೈದು ನಿಮಿಷ ಒಂದು ಸೆಮಿನಾರ್ ಇರುತ್ತೆ, ಅಲ್ಲಿ ಪ್ರೆಸೆಂಟೇಷನ್ ಕೊಟ್ಟಿದ್ರು ನಮಗೆ. ಅಲ್ಲಿ ಅವಕಾಶ ಸಿಕ್ಕಿದ್ದು ನಮ್ಗೆ ಅಲ್ಲಿ. ಅದೇ ಫಸ್ಟೇ ಲೈಫಲ್ಲಿ ಫಸ್ಟ್ ಟೈಮ್ ಪ್ರೆಸೆಂಟೇಷನ್ ಎಲ್ಲ ಅಡ್ಡಾದಿಡ್ಡಿಯಾಗಿ ಪ್ರೆಸೆಂಟೇಷನ್ ಕೊಟ್ಟಿರ್ತೀವಿ. ಸೊ ಅದೆಲ್ಲ ಇದು ಮಾಡ್ಕೋಬೋದು. ಜಸ್ಟ್ ಇದನ್ನೆಲ್ಲ ಕರೆಕ್ಷನ್ ಮಾಡಬೇಕು. ಇದೊಂದು ದಪ್ಪ ಬರೀಬೇಕು, ಇದೊಂದು ದಪ್ಪ ಬರೀಬೇಕು, ಏನು ಅಡಿಷನ್ ಸಬ್ಟ್ರಾಕ್ಷನ್ ಸೈಡಲ್ಲಿ ಬರ್ಕೊಂಡು ಫೈನಲ್ ಆನ್ಸರ್ ಇಲ್ಲಿ ಬರ್ಕೋಬೇಕು, ಆಯಿತಾ? ಅವ್ರನ್ನೇ ಕೇಳಿ ಆನ್ಸರ್ನ.
ಫೋರ್ಟಿ ಮೈನಸ್ ಏಯ್ಟೀನ್ ಎಷ್ಟು? Twenty two. ಇಲ್ಲಿ ಸೀಕ್ವೆನ್ಸ್ ಆಯ್ತಾ? ಲೆವೆನ್ ಒನ್ ಝ ಲೆವೆನ್ ಆಯ್ತಾ? ಲೆವೆನ್ ಟೂ ಝ ಎಷ್ಟು? ಪುನಃ ಲೆವೆನ್ ಇಂಟು ತ್ರೀ ಎಷ್ಟು? ಈಗ ಫೋರ್ಟಿಗೆ ಪ್ಲಸ್ ತರ್ಟಿ ತ್ರೀ ಮಾಡಿದ್ರೆ seventy three. Option
Option D, ಆಯಿತಾ? ಆಲ್ರೆಡಿ ಕೇಳಿದಿರಲ್ಲ, ಸುಮ್ಮನೆ ಬರ್ಕೊಂಡ್ರೆ ಟೈಮ್ ವೇಸ್ಟ್ ಆಗುತ್ತೆ, ವಿಡಿಯೋ ಲೆಂತ್ ಜಾಸ್ತಿ ಆಗುತ್ತೆ. ಆಲ್ರೆಡಿ ಅರ್ಥ ಆಗಿದೆಯಾ ತಾನೇ? ನೀವೇ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿ, ಆಯಿತಾ? ನಾಳೆ ನಿಮ್ಮ ಕೈಲಿ ಮಾಡಿಸ್ತೀನಿ.
Second question three comma five comma nine comma seventeen thirty three. ನೋಡಿ,
Second question, five minus three, nine minus five,
Four.
seventeen minus nine ಎಷ್ಟು? Thirty three seven thirty three minus seventeen plus sixteen. ಏನು ಸೀಕ್ವೆನ್ಸ್ ಅಂದರೆ ಟೂ ಫೋರ್ ಏಯ್ಟ್ ಸಿಕ್ಸ್ಟೀನ್ ಆಯಿತಾ? Two square two two into two four, eight into two sixteen, sixteen into two thirty two ಆಯಿತಾ? ಈಗ ತರ್ಟಿ ತ್ರೀಗೆ ಪ್ಲಸ್ ತರ್ಟಿ ಟು ಮಾಡಿದ್ರೆ ಎಷ್ಟು? ಸಿಕ್ಸ್ಟಿ ಫೈವ್. ಆದರೆ ಆ ನಂಬರು ಡ್ಯಾಶಲ್ಲಿರೋ number sixty five. Option
Option D sixty ಫೈವ್ನಾ? Practice ಮಾಡಿ, ನೀವೇ ಪ್ರಾಕ್ಟೀಸ್ ಮಾಡಿ ಬಂದು ಬೋರ್ಡ್ ಮೇಲೆ ಮಾಡಿ ನೀವು. ಕ್ವಶನ್ ನಂಬರ್ ತ್ರೀನಾ, ಟೂನಾ ತ್ರೀನಾ? One forty one, one thirty three, one twenty five, one one seven. Question mark ಇದೆ, ಆಯಿತಾ? ಹೇಳಿದ್ನಲ್ಲ, ಕ್ವಶನ್ ಮಾರ್ಕ್ ತೆಗೆದ್ಬಿಟ್ಟು ಫೈನಲ್ ಆನ್ಸರ್ ಬರೀಬೇಕು.
what is the sequence? ಇಲ್ಲಿ ಕೇಳಿರೋದು ಕ್ವಶನ್ ಮಾರ್ಕ್ ಹಾಕೊಳ್ಳೋ ಏನು ಸೀಕ್ವೆನ್ಸ್ ಅಂತ. One four one forty four minus one thirty three ಎಷ್ಟು? One forty four minus one thirty three,
Eight.
one thirty three minus one twenty five,
Eight.
one twenty five minus one hundred seventeen minus eight. ಏನು ಸೀಕ್ವೆನ್ಸ್ ಅಂದ್ರೆ ಇಲ್ಲಿ eight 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 minus eight ಎಲ್ಲಾನು ಮೈನಸ್ ಮೈನಸ್ ಏಯ್ಟ್ ಮಾಡೋರೆ. ಪುನಃ ಹಂಡ್ರೆಡ್ ಸೆವೆಂಟೀನ್ ಮೈನಸ್ ಏಯ್ಟ್ ಎಷ್ಟು?
Nine. Hundred nine.
Hundred nine. ಈ ಕ್ವಶನ್ ಮಾರ್ಕ್ ಬದಲು answer hundred nine. Option
ಏನು ಆಪ್ಷನ್ ಅಂದ್ಬಿಟ್ಟು ಏನು ಎಲ್ಲಾರು ಎದುರಿಸ್ತಾ ಇದೆಯಾ? ಆಪ್ಷನ್ ಎದುರಿಸ್ತಾ ಇದ್ದಾನೆ ಎಲ್ಲರನ್ನು. ಸರಿ, ಪ್ರಾಕ್ಟೀಸ್ ಮಾಡಿ ನೀವೇನು. ಎಲ್ಲ ಹೇಳೋದಲ್ಲ, ವಿಡಿಯೋ ಲೆಂತ್ ಜಾಸ್ತಿ ಆಗುತ್ತೆ. ಅರ್ಥ ಆಗಿದೆ ಅಂದರೆ ಪ್ರಾಕ್ಟೀಸ್ ಮಾಡಬೇಕು. ಕ್ವಶನ್ ನಂಬರ್ ಫೋರಾ? ಹನ್ನೊಂದು, ಹದಿನೈದು, ಇಪ್ಪತ್ನಾಲ್ಕು, ನಲ್ವತ್ತು. ತೊಗೊಳ್ಳಿ.
Fifteen minus eleven. Twenty four minus fifteen. Forty minus twenty four.
Sixteen.
ಆಯ್ತಾ? ಇಲ್ಲಿ ಎರಡು ತರ ಮಾಡ್ಬೋದು. ಇದು two square, three square, four square, next five square, twenty five add ಮಾಡಿ. ಇಲ್ಲ ಅಂದ್ರೆ ಸೆಕೆಂಡ್ ಟೈಪ್ ಫೋರ್ ಇಲ್ಲಿ ಪ್ಲಸ್ ಫೈವ್ ಆ್ಯಡ್ ಮಾಡಿದ್ರೆ ನೈನ್ ಆಯ್ತಾ? ಫೋರ್ ಪ್ಲಸ್ ಫೈವ್ ಆ್ಯಡ್ ಮಾಡಿದ್ರೆ ನೈನ್. ಸಿಕ್ಸ್ಟೀನ್ ಮೈನಸ್ ಟೆನ್ ಮಾಡಿದ್ರೆ seven. Five seven plus two plus five seven plus two, ಫೈವ್ಗೆ seven ಬರಬೇಕು ಅಂದ್ರೆ plus two, seven plus two nine ಆಯ್ತಾ? ಎರಡೆರಡು ಥರ ಮಾಡ್ಬೋದು. ಎರಡು ಥರನೂ ಮಾಡ್ಲಾ ನಾನು?
ಬೇಡ, ಒಂದೇ ಟೈಮ್ ಜಾಸ್ತಿ ಆಗುತ್ತೆ. ಫಸ್ಟ್ ಮೆಥಡಲ್ಲಿ ಮಾಡಿ,
ಫಸ್ಟ್ ಮೆಥಡು ಸ್ಕ್ವೇರಲ್ಲಿ ಮಾಡ್ತೀನಿ. ಟೂ ಸ್ಕ್ವೇರ್ ಫೋರ್, ಪುನಃ three square four square, five square ಎಷ್ಟು?
Twenty-five.
Twenty five. ಫೋರ್ಟಿಗೆ twenty five add ಮಾಡಿದ್ರೆ ಎಷ್ಟು?
Sixty-five.
Sixty five. Question mark ಬದಲು answer sixty five. Option
A.
ಇನ್ನೊಂದು ಮೆಥಡಲ್ಲಿ ಮಾಡ್ತಾರಂತೆ. ಈ ಇದರಲ್ಲಿ ಫಸ್ಟ್ ಮೆಥಡ್ ಮಾಡಲ್ಲ, ಸೆಕೆಂಡ್ ಮೆಥಡ್ ಮಾಡ್ಲಾ ಅಂತ ಕೇಳ್ತಾರೆ. ಇನ್ನೊಂದು ಮೆಥಡಲ್ಲಿ ಮಾಡೋದು ಅದೇ ಜಸ್ಟ್ ವಿಡಿಯೋ ಲೆಂತ್ ಜಾಸ್ತಿ ಆಗುತ್ತೆ. ಸೊ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಮತ್ತು ನಿನ್ನೆ ಒಂದು ಪ್ರೆಸ್ ಮೀಟ್ ಮಾಡಿದ್ದೆ, ಒಂದು ಪ್ರೆಸ್ ಮೀಟ್ ಮಾಡಿ ಹೇಳಿದೆ ಆಯಿತಾ, navodaya ಕೋಚಿಂಗ್ ಏನಾದ್ರು ಸರಿಯಾಗಿ ತೊಗೊಂಡ್ರೆ ಮಕ್ಕಳು, navodaya ಕೋಚಿಂಗ್ ಐದನೇ ಕ್ಲಾಸ್ ಲೆವೆಲಲ್ಲಿ ಸರಿಯಾಗಿ ತೊಗೊಂಡಿರೋ ಮಕ್ಕಳು ಎಸ್ ಎಲ್ ಸಿ ಯಾವುದೇ ಕಾರಣಕ್ಕೂ ಫೇಲ್ ಆಗಲ್ಲ. ರಾಜ್ಯ ಸರ್ಕಾರ ಅಕಸ್ಮಾತ್ ಏನಾರು ಕೇಳ್ತಾ ಇದ್ರೆ ಅವರು ಅವ್ರಿಗೆ ಒಂದು ಸಜೆಷನ್ ಕೊಡ್ತಾ ಇದ್ದೀನಿ. ಅವರೆಲ್ಲ ಏನು ಮಾಡ್ತಾ ಇದ್ದಾರೆ, ಎಸ್ ಎಲ್ ಸಿ ರಿಸಲ್ಟ್ ಕಡಿಮೆ ಬಂತು ಅಂದ್ಬಿಟ್ಟು ರಿಸಲ್ಟ್ ಬಂದಾದ್ಮೇಲೆ ಕೂತ್ಕೊಂಡು ಚರ್ಚೆ ಮಾಡ್ತಾ ಇರ್ತಾರೆ, ಒಂದು ರೀತಿ ಸಂತಾಪ ಸೂಚನೆ ಮಾಡ್ತಾ ಇರ್ತಾರೆ. ಸರ್ಕಾರಿ ಅದನ್ನು ಟೀಚರ್ಸು ಸಂಬಳ ಕಟ್ ಮಾಡೋದು, ಸ್ಕೂಲ್ಗೆ ಅನುದಾನ ಕಡಿತ ಮಾಡೋದು, ಆ ರೀತಿ ಎಲ್ಲ ಅವಿವೇಕಿ ಕೆಲಸ ಮಾಡ್ತಾ ಇದ್ದಾರೆ ಸರ್ಕಾರದವರು. ಆ ಟೀಚರ್ ಪ್ರಮೋಷನ್ ಕಟ್ ಮಾಡಿದ್ರೆ ಯಾರಿಗೇನು ಇದಾಗುತ್ತೆ, ಪುನಃ ಅವ್ರನ್ನ ಡಿಮೋಟಿವೇಟ್ ಮಾಡ್ದಂಗೆ ಆಗುತ್ತೆ. ಸ್ಕೂಲ್ಗೆ ಅನುದಾನ ಕಡಿತ ಮಾಡಿದ್ರೆ ಏನಾಗುತ್ತೆ, ಸ್ಕೂಲ್ ಬಾಯಿಗೆ ಮಣ್ಣಾಗ್ತಾ ಇದ್ದಾರೆ ಇವರು. ಸೊ ಗೌರ್ಮೆಂಟ್ ಸ್ಕೂಲೆಲ್ಲ ಮುಚ್ಚಾಕ್ಬೇಕು, ಈ ರೀತಿ ಅವರೆಲ್ಲ ಎಲ್ಲ ಪ್ಲಾನ್ ಮಾಡ್ಕೊಳ್ತಾ ಇರೋದು. ಇವ್ರಿಗೆ ಇಂಡೈರೆಕ್ಟಾಗಿ ಇನ್ನೊಂದು ರೀತಿ ಶಿಕ್ಷಣನ ಉಸಿರು ಕಟ್ಟಿಸ್ತಾ ಇದ್ದಾರೆ ಇವರು ಸರ್ಕಾರದವರು. ಎಸ್ ಎಲ್ ಸಿ ರಿಸಲ್ಟ್ ಬರಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಐದನೇ ಕ್ಲಾಸಲ್ಲಿ ಇದ್ದಾರಲ್ಲ ಪೂರ್ತಿ ರಾಜ್ಯದಲ್ಲಿ ಮಕ್ಕಳು, ಅವ್ರಿಗೆ ಸರಿಯಾಗಿ navodaya ಕೋಚಿಂಗ್ ಕೊಡಿಸಿ, ಆಯಿತಾ? navodaya ಕೋಚಿಂಗ್ ಟ್ರೈನ್ ಅಪ್ ಮಾಡಿ ಎಕ್ಸಾಮ್ ಬರ್ಸಿ. ಸರಿಯಾಗಿ ಏನಾದ್ರು ಟ್ರೈನ್ ಅಪ್ ತೊಗೊಂಡ್ರೆ ಐದನೇ ಕ್ಲಾಸಲ್ಲಿ ಓದ್ತಾ ಇರೋರು, ಆಯಿತಾ, ಮಕ್ಕಳು ಯಾವುದೇ ಕಾರಣಕ್ಕೂ ಎಸ್ ಎಲ್ ಸಿ ಫೇಲ್ ಆಗಲ್ಲ. ಈ ಅದಕ್ಕೆ ಎಲ್ಲ ಪೇರೆಂಟ್ಸ್ ಹತ್ರ ಏನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಅಂದರೆ, ಈ ಸರ್ಕಾರ ನಂಬ್ಕೊಂಡು ಬದುಕೋ ಬದುಕೋಕೆ ಹೋಗ್ಬಿಡಿ, ಸರ್ಕಾರದ ಮಾತು ಕೇಳ್ತಾ ಕೂತ್ಕೋಕೆ ಹೋಗ್ಬಿಡಿ. ನಿಮ್ಮ ಮಕ್ಕಳ ಭವಿಷ್ಯ ನೀವು ಯೋಚನೆ ಮಾಡಬೇಕಾಗುತ್ತೆ. ಆದ್ದರಿಂದ ರಾಜ್ಯದಲ್ಲಿರೋ ಎಂಟೂವರೆ ಲಕ್ಷ ಮಕ್ಕಳ ಪೋಷಕರು ತಪ್ಪದಂತೆ ಈ ವರ್ಷ navodaya exam ಬರ್ಸಿ, ಆಯಿತಾ? ಆಲ್ರೆಡಿ ಹೇಳಿದ್ದೀನಿ, ಇದಕ್ಕೆ ಒಂದು ರೂಪಾಯಿ ಫೀಸ್ ಕಟ್ಟೋಷ್ಟಿಲ್ಲ, ಅಪ್ಲಿಕೇಶನ್ ಫೀಸ್ ಇರಲ್ಲ. ನಾವು ಅಷ್ಟೇ ಯೂಟ್ಯೂಬಲ್ಲಿ ಪಾಠ ಮಾಡಿ ಅಪ್ಲೋಡ್ ಮಾಡಿದ್ದೀವಿ, ಒಂದು ರೂಪಾಯಿ ಅದಕ್ಕೆ ಸಬ್ಸ್ಕ್ರಿಪ್ಷನ್ ಫೀಸ್ ಕೊಡೋಷ್ಟಿಲ್ಲ. ಮತ್ತು ಜಸ್ಟು ಈ ನಂಬರ್ಗೆ WhatsApp ಲ್ಲಿ ಆಯ್ ಅಂತ ಮೆಸೇಜ್ ಮಾಡಿ, ನಿಮಗೆ ಪಿ ಡಿ ಎಫ್ ನೋಟ್ಸ್ ಕೊಡ್ತೀನಿ, ಪ್ರಿಂಟ್ಔಟ್ ತೊಗೊಂಡು ಮನೇಲೇ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿ ಸಕ್ಸಸ್ಫುಲ್ ಆಗ್ತೀರಾ, ಆಯಿತಾ? navodaya ಕ್ವಾಲಿಫೈ ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಮ್ಯಾಥ್ಸಲ್ಲಿ ಮಾಸ್ಟರ್ ಪೀಸ್ ಆಗ್ತೀರಾ. ಹೌದು ಅಲ್ವಾ?
ಹೌದು.
ಹೌದು ಅಲ್ವಾ? Okay, done.